ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ತನಿಷಾ ಕುಪ್ಪಂಡ. ಇವತ್ತು ನಾನು ನಾಲ್ಕನೇ ಪಡೆ KSRP ಕೋರ್ಮಂಗ್ಲಾದಲ್ಲಿ ಒಂದು ಈವೆಂಟ್ ಬಂದಿದ್ದೆ. That was sports event, and ಈ ಇವೆಂಟ್ನಲ್ಲಿ ಬಹಳಷ್ಟು ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಅಂಡ್ ಶಶಿಕಲಾ ಮೇಡಮ್ ಅವರು ಹಾಡು ಹೇಳ್ತಾ ಇರಬೇಕಾದ್ರೆ, ಒಂದಷ್ಟು ರಿಕ್ವೆಸ್ಟ್ಗಳು ಬರಬೇಕಾದ್ರೆ ಎಲ್ಲರೂ "D boss, D boss, D boss" ಅಂತ ಸಿಕ್ಕಾಪಟ್ಟೆ ಜೋರಾಗಿ ಕೂಗ್ತಾ ಇದ್ರು. ನಮ್ಮ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಮ ಡಿ ಬಾಸ್ಗೆ ಇಷ್ಟು ದೊಡ್ಡ ಅಭಿಮಾನಿಗಳಿದ್ದಾರೆ ಅಂತ ಕೇಳಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. And we love you, D Boss. Hi, ಎಲ್ರಿಗೂ ನಮಸ್ಕಾರ. ನಾನು ತನಿಷಾ ಕುಪ್ಪಂಡ. ಇವತ್ತು ನಾನು ನಾಲ್ಕನೇ ಪಡೆ KSRP ಕೋರ್ಮಂಗ್ಲಾದಲ್ಲಿ ಒಂದು ಈವೆಂಟ್ ಬಂದಿದ್ದೆ. That was sports event, and ಈ ಇವೆಂಟ್ನಲ್ಲಿ ಬಹಳಷ್ಟು ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಅಂಡ್ ಶಶಿಕಲಾ ಮೇಡಮ್ ಅವರು ಹಾಡು ಹೇಳ್ತಾ ಇರಬೇಕಾದ್ರೆ, ಒಂದಷ್ಟು ರಿಕ್ವೆಸ್ಟ್ಗಳು ಬರಬೇಕಾದ್ರೆ ಎಲ್ಲರೂ "D boss, D boss, D boss" ಅಂತ ಸಿಕ್ಕಾಪಟ್ಟೆ ಜೋರಾಗಿ ಕೂಗ್ತಾ ಇದ್ರು. ನಮ್ಮ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಮ ಡಿ ಬಾಸ್ಗೆ ಇಷ್ಟು ದೊಡ್ಡ ಅಭಿಮಾನಿಗಳಿದ್ದಾರೆ ಅಂತ ಕೇಳಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. And we love you, D Boss.